ನಮ್ಮ ಸುದ್ದಿ ಮಾಧ್ಯಮದ ವರದಿಗೆ ಒಂದು ಸ್ಪಂದಿಸಿರುವಂಥ ವರದಿ.
ಹ್ಞೂ
ಕಳೆದ 1.5 ವರ್ಷಗಳ ಹಿಂದೆ ನಾನೇ ಮುಖತವಾಗಿ ಅಲ್ಲಿಗೆ ಭೇಟಿ ಕೊಟ್ಟಿದ್ದೆ. ಒಂದು ಆಲೆಟ್ಟಿ ಗ್ರಾಮದ ಒಂದು ಭಾಳಷ್ಟು ತುತ್ತ ತುದಿ ಭೂತಕಲ್ಲು ಕಟ್ಟೆಕಾಳ ಅಂತೇಳಿ ಒಂದು ಪ್ಲೇಸ್ ಇದೆ.
ಹ್ಞೂ
ಸೊ ಅಲ್ಲಿ ಕಟ್ಟೆಕಾಳದಲ್ಲಿ ಒಂದು ಪದ್ಮನಾಭ ಮತ್ತು ಜಯಂತಿ ಅನ್ನುವಂಥ ಒಂದು ದಂಪತಿಗಳಿಬ್ಬರು, ಅವರಿಗೆ ಮಕ್ಕಳಿಲ್ಲ.
ಹ್ಞೂ
ಅವರು ವಾಸವಾಗಿದ್ದ ಒಂದು ಮನೆಯ ಬಗ್ಗೆ ನಮಗೆ ಅಲ್ಲಿ ಭೂತಕಲ್ಲಿನ ಒಬ್ಬ ಪರಿಸರದ ನಿವಾಸಿಯಾಗಿರ್ತಕ್ಕಂಥ ಕುಸುಮಾಧರ್ ಅವರು ನನಗೆ ತಿಳಿಸಿದರು.
ಹ್ಞೂ
ಅವರು ತಿಳಿಸಿದ ಮೇರೆಗೆ ನಾನು ಆ ಮಳೆಗಾಲದಲ್ಲಿ ಆ ಮನೆಯನ್ನು ನೋಡಲಿಕ್ಕೆ ಹೋಗಿದ್ದೆ.
ಹ್ಞೂ
ಹೋಗಬೇಕಾದ್ರೆ ನನಗೆ ಆ ಮನೆಯನ್ನು ನೋಡಿ ತುಂಬ ಬೇಸರ ಆಯಿತು. ಯಾಕೆಂತೇಳಿದರೆ ಒಂದು ಅದು ಮನೆಯಾಗಿರಲಿಲ್ಲ.
ಹ್ಞೂ
ಅಂಥ ಮನೆಯಲ್ಲಿ ವಾಸವಾಗಿದ್ದಂಥ ಆ ದಂಪತಿಗಳ ಬಗ್ಗೆ ನಾವೊಂದು ಸ್ಟೋರಿಯನ್ನು ಮಾಡಿ ನಮ್ಮ ವಾಹಿನಿಯ ಮೂಲಕ ಮತ್ತು ಪತ್ರಿಕೆಯಲ್ಲಿ ಕೂಡ ಪ್ರಕಟಿಸಿದೆವು. ಸೊ ಅದರ ನಂತರ ಸುಮಾರು 1.5 ವರ್ಷ ಆದರೂ ಕೂಡ ಆ ಪತ್ರಿಕೆಯಲ್ಲಿ ಬಂದಂಥ ವರದಿಯನ್ನು ಭಾಳಷ್ಟು ಮಂದಿ ನೋಡಿದ್ದಾರೆ. ಹಾಗೆ ನಮ್ಮ ವಾಹಿನಿಯಲ್ಲಿ ಬಂದಂಥ ಆ ಸ್ಟೋರಿಯನ್ನು ಕೂಡ ತುಂಬ ಮಂದಿ ಗಮನಿಸಿದ್ದಾರೆ. ಆದರೆ ಯಾರು ಕೂಡ ಅದನ್ನು ಒಂದು ಆ ದುರಸ್ತಿ ಮಾಡುವಂಥ ಕಾರ್ಯಕ್ಕೆ ಮುಂದಾಗಲಿಲ್ಲ.
ಹ್ಞೂ
ಇತ್ತೀಚೆಗೆ ಮೊನ್ನೆ ತಾನೇ ನಮ್ಮ ಆಲೆಟ್ಟಿ ಗ್ರಾಮಕ್ಕೆ ಸಂಬಂಧಪಟ್ಟಕ್ಕೆ ಗುಂಡ್ಯ JANANI ಫ್ರೆಂಡ್ಸ್ ಕ್ಲಬ್ ಅಂತ ಒಂದು ಯುವಕರ ತಂಡ ಇದೆ.
ಹ್ಞೂ
ಅವರು ಅಂಥ ಕಾರ್ಯವನ್ನು ಮಾಡಲಿಕ್ಕೆ ಮುಂದಾದರು. ಅವರು ನಮ್ಮ ಹತ್ರ ಬಂದು ಅದರ ಬಗ್ಗೆ ವಿಚಾರಿಸಿದರು. ಆಗ ನಿಜವಾಗ್ಲೂ ನಾನು ಹೇಳಿದೆ, ಖಂಡಿತವಾಗಿ ಅದು ಮಾಡಿಕೊಡಬೇಕಾದ್ದೆ. ಆದರೆ ಅಲ್ಲಿ ಮತ್ತೊಂದು ಏನಂತ ಹೇಳಿದರೆ ವಿಷಯ, ಆ ದಂಪತಿಗಳಿಬ್ಬರು ಕೂಡ ಮದ್ಯವ್ಯಸನಿಗಳು ಅನ್ನುವಂಥ ಒಂದು ವ್ಯಾಪಕವಾದಂಥ ಒಂದು ಸುದ್ದಿ ಹರಡಿತ್ತು. ಅದಕ್ಕಾಗಿ ಯಾರು ಕೂಡ ಮುಂದೆ ಬರಲಿಲ್ಲ. ಯಾಕೆಂತ ಹೇಳಿದರೆ ಅವರು ಆ ಕೆಲಸ ಇಬ್ಬರು ಕೂಡ ಕೆಲಸ ಮಾಡ್ತಾರೆ, ಕೆಲಸ ಮಾಡಿ ಬಂದು ಸಾಯಂಕಾಲ ಕುಡಿತಾರೆ ಅಂತ ಹೇಳುವಂಥ ಒಂದು ಮಾತು ಕೂಡ ಆ ಪರಿಸರದಲ್ಲಿ ಕೇಳಿ ಬಂದಿತ್ತು.
ಈಗ ಬೇರೆ ಮಾಡಿಕೊಟ್ರೆ ಮತ್ತೆ ಅದನ್ನು ಸರಿಯಾಗಿ ಮೇಂಟೈನ್ ಮಾಡಲಿಕ್ಕಿಲ್ಲ ಅಂತ.
ಮೇಂಟೈನ್ ಮಾಡಲಿಕ್ಕಿಲ್ಲ ಅಂತ ಹೇಳುವಂಥ ಭಾವನೆಯಿಂದ ಯಾರು ಕೂಡ ಮುಂದೆ ಬರಲಿಲ್ಲ. ಆದರೂ ಕೂಡ ಅವರ ಮನೆಯ ಪರಿಸ್ಥಿತಿ ನೋಡಿದರೆ ಅದು ಕುಡುಕರಾಗಿರಲಿ ಅಥವಾ ಮಾನಸಿಕರಾಗಿರಲಿ, ಆ ಮನೆಯಲ್ಲಿ ಯಾರಿಗೂ ಕೂಡ ಕುಳಿತುಕೊಳ್ಳುವಂಥ ಸ್ಥಿತಿ ಇಲ್ಲ ಆಯಿತು. ಒಂದೆರಡು ಕೋಣೆಗಳು, ಅದು ಕೂಡ ಸಣ್ಣದಾದ ಕೋಣೆಗಳಿದ್ವು. ಆ ಕೋಣೆಯಲ್ಲೇ ಅವರ ಎಲ್ಲವೂ ಆಗ್ತಿತ್ತು. ಮಲಗುವುದು ಅಲ್ಲೇ, ಅವರು ತಿನ್ನೋದು ಕೂಡ ಅಲ್ಲೇ, ಅಲ್ಲೇ ಶೌಚಾಲಯ ಕೂಡ ಎಲ್ಲವೂ ಅಲ್ಲೇ ಇತ್ತು. ಬಟ್ಟೆ ಬರೆಗಳೆಲ್ಲ ರಾಶಿ ಬಿದ್ದುಕೊಂಡು ನೋಡುವಾಗಲೇ ನಮಗೆ ಒಂದು ಥರ ಆಗ್ತಿತ್ತು. ಅಂಥ ಪರಿಸ್ಥಿತಿಯಲ್ಲಿ ಅವರು ಜೀವನ ಮಾಡ್ತಾಯಿದ್ರು. ಆದರೆ ಏನೇ ಆಗಲಿ, ಅವರು ಯಾವುದೇ ಒಂದು ವ್ಯಸನಿಗಳಾಗಿದ್ದರೂ ಕೂಡ ನಾವು ಅವರಿಗೆ ಒಂದು ಮನೆಯನ್ನು ನಿರ್ಮಿಸಿಕೊಡುವ, ಮತ್ತೆ ಆದರೂ ಬದಲಾಗ್ತಾರಾ ಅನ್ನುವಂಥ ಒಂದು ಮನೋಭಾವನೆಯಿಂದ ಆ ಆಲೆಟ್ಟಿಯ ಆ ಒಂದು ಗುಂಡಿಯ JANANI ಫ್ರೆಂಡ್ಸ್ ಕ್ಲಬ್ನವರು, ಆ ಯುವಕರ ಒಂದು ತಂಡ ಒಂದೇ ದಿನದಲ್ಲೇ ಅವರಿಗೆ ಒಂದು ಮನೆಯನ್ನು ನಿರ್ಮಿಸಿಕೊಟ್ರು.
ಒಂದು ಸೂರು ಕಲ್ಪಿಸಿಕೊಡುವಂಥದ್ದು ಆಗಿದೆ.
ಒಂದು ಸಣ್ಣ ಮಟ್ಟಿನ ಮನೆ.
ಹಾಂ,
ಸೊ ಅದು ಅವತ್ತು ಕೂಡ ನಾನು ಹೋಗಿದ್ದೆ. ಹೋಗಿ ಅಲ್ಲಿ ಮುಖತ ಅವರನ್ನು ಭೇಟಿಯಾಗಿದ್ದೆ. ಅದರ ಬಗ್ಗೆ ಕೂಡ ಸ್ಟೋರಿ ಮಾಡಿದೆವು. ಇವತ್ತು ನಮ್ಮ ಪತ್ರಿಕೆಯಲ್ಲಿ ಕೂಡ ಆ ವರದಿ ಬಂದಿದೆ. ಈಗ ಆ ಒಂದು ಏನು ಆ ಕ್ಲಬ್ಬಿನ ಒಬ್ಬ ಗೌರವಾಧ್ಯಕ್ಷರಾಗಿ, ಒಬ್ಬ ಸಂಘಟಕನಾಗಿ ಗುರುತಿಸಿಕೊಂಡಿರುವಂಥ ಲತೀಶ್ ಗುಂಡ್ಯ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್, ಅವರ ಜೊತೆ ನೀವು ಮಾತಾಡಿಸಿ. ಲತೀಶ್ ರೇ, ನಮಸ್ತೆ.
ಹಲೋ ಹಲೋ
ನಮಸ್ತೆ ಸರ್.
ಲತೀಶ್, ನಮಸ್ತೆ.
ನಮಸ್ತೆ ಸರ್.
JANANI ಫ್ರೆಂಡ್ಸ್ ಕ್ಲಬ್ನ ವತಿಯಿಂದ ನೀವು ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ ಅಂತ ಶಿವಪ್ರಸಾದ್ ವಿವರಿಸ್ತಾ ಇದ್ದರು.
ಹೌದೌದು ಹೌದು.
ಹೇಳಿ ಲತೀಶ್, ಯಾವ ಯಾವ ರೀತಿ ಮಾಡಿದ್ರಿ?
ಒಂದು ವರ್ಷದ ಹಿಂದೆ ಇದೇ ಸುದ್ದಿ ಮಾಧ್ಯಮದಲ್ಲಿ ಪತ್ರಿಕೆ ಬಿತ್ತರಾಗಿತ್ತು, ವಿಷಯಗಳು ಬಿತ್ತರಾಗಿತ್ತು.
ಹ್ಞೂ
ಹಾಗಾಗಿ ಅದನ್ನು ನಾವು ಆಲೋಚನೆ ಮಾಡಿಕೊಂಡು ಅನಂತರ ಆಲೆಟ್ಟಿ ಗ್ರಾಮದಲ್ಲಿ ಹೀಗೆ ಒಂದು 2 ಮನೆಗಳ ಕಾರ್ಯವನ್ನು ಕೂಡ ಮಾಡಿದ್ದೆವು ನಾವು.
ಹ್ಞೂ
ಹಾಗಾಗಿ ಈ ಪತ್ರಿಕೆಯಲ್ಲಿ ಬಂದಂತ ವಿಚಾರವನ್ನು ನಮಗೆ ವರ್ಷದಲ್ಲಿ ಒಂದಾದ್ರೂ ಕೂಡ ಸೇವಾ ಕಾರ್ಯವನ್ನಾಗಿ ಮಾಡಬೇಕು ಅನ್ನುವಂಥ ಯೋಚನೆ ಇತ್ತು ನಮಗೆ.
ಹ್ಞೂ ಹ್ಞೂ
ಆ ದೃಷ್ಟಿಕೋನವನ್ನು ಮುಂದಿಟ್ಟುಕೊಂಡು ಈ ಪತ್ರಿಕೆಯಲ್ಲಿ ಬಿತ್ತರವಾಗಿರುವಂಥದ್ದು ಮತ್ತು ಈ ವಿಚಾರಗಳು ನಮ್ಮ ಗಮನಕ್ಕೆ ಬಂದಿತ್ತು. ಅವರ ಮನೆಯ ಪರಿಸ್ಥಿತಿ ಬಹಳ ಚಿಂತಾಜನಕ ಆಗಿದೆ. ಎಲ್ಲ ಮೇಲ್ಛಾವಣಿಗಳೆಲ್ಲ ಮುರಿದು ಬಿದ್ದು ಯಾವುದೇ ಅವರಿಗೆ ಮಲಗುವ ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ, ಆಚೆ ಈಚೆ ಮನೆಯಲ್ಲಿ ಹೋಗಿ ಮಲಗುತ್ತಾ ಇದ್ದಾರೆ ಅನ್ನುವಂಥದ್ದನ್ನು ಅಕ್ಕಪಕ್ಕದಲ್ಲಿರುವವರು ಕೂಡ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಮ್ಮ ವರ್ಷದ ಸೇವಾ ಕಾರ್ಯ ಏನಿದೆ, ಆ ಸೇವಾ ಕಾರ್ಯದಲ್ಲಿ ಈ ವರ್ಷ ನಾವು ಇಂಥ ಕೆಲಸವನ್ನು ತಗೊಳ್ಳುವ, ಕೈಗೆ ತಗೊಳ್ಳುವ ಅಂತ ಹೇಳಿ ಅದನ್ನು ಅಲ್ಲಿ ಆ ಮನೆಯ ಮೇಲ್ಛಾವಣಿಯನ್ನು ಮಾತ್ರ ನಾವು ದುರಸ್ತಿ ಕೊಡ್ತೇವೆ ಅನ್ನುವಂತನ್ನು ಕೂಡ ನಾವು ಹೇಳಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಹೇಳಿಕೊಂಡು ಪಕ್ಕ ನಮ್ಮ ಆಲೆಟ್ಟಿ ಗ್ರಾಮ ಪಂಚಾಯತಿಗೆ ಒಂದು ಲೆಟರ್ ಅನ್ನು ಕೊಟ್ಟಿದ್ದೇವೆ.
ಹ್ಞೂ
ಪಂಚಾಯತ್ನ ಮುಖಾಂತರ ಏನಾದ್ರು ನಮಗೆ ಸಹಾಯಧನ ಕೊಡ್ಬೇಕು ಹೇಳಿದ್ದೇವೆ. ಆಗ ಅವರಿಗೆ ಅಕೌಂಟ್ ಇಲ್ಲ ಅಂತ ಹೇಳುವ ಕಾರಣಕ್ಕೆ ಸ್ವಲ್ಪ ಸಮಸ್ಯೆ ಆಯ್ತು. ಅನಂತರ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡ್ರು, ಪಂಚಾಯತ್ ಕಡೆ ಮಾಡಿಕೊಡ್ತೇನೆ ಅಂತ ಹೇಳಿದರೆ ಕೊಡ್ತಾರೆ.
ಹ್ಞೂ ಹ್ಞೂ
ಎರಡನೇದು ಮರಾಠಿ ಸೇವಾ ಸಂಘ Sullia ಅವರಿಗೂ ಕೂಡ ಒಂದು ಲೆಟರ್ ಅನ್ನು ಕೊಟ್ಟೆವು ನಾವು ಕ್ಲಬ್ಬಿನ ಕಡೆಯಿಂದ, ನಮಗೆ ಅದಕ್ಕೆ ಏನಾದ್ರು ಧನ ಸಹಾಯವನ್ನು ಕೊಡಬೇಕು ಅಂತ.
ಹ್ಞೂ ಹ್ಞೂ
ಹಾಗಾಗಿ ಅವರೊಂದು 5,000 ಕೊಡ್ತೇನೆ ಹೇಳಿದ್ರು.
ಹ್ಞೂ ಹ್ಞೂ
ಮತ್ತೆ ಸೇವಾ ಭಾರತಿ Sullia ಅವರಿಗೆ ಕೊಡುವಾಗ ಅವರು ಕೂಡ ನಮಗೆ ಸಹಕರಿಸಿದ್ರು.
ಹ್ಞೂ
ಅವರು ಮೇಲ್ಛಾವಣಿಗೆ ಬೇಕಾದಂತ JSW ಸೀಟುಗಳೇನು 12,000 ರೂಪಾಯಿ ವೆಚ್ಚ ಆಗಿದೆ, ಈ ಸೀಟ್ನ ಫುಲ್ ವೆಚ್ಚವನ್ನು ಅವರೇ ಕೊಟ್ಟರು.
ಹ್ಞೂ ಹ್ಞೂ ಹಾಂ
ಹಾಗೆ ಮತ್ತೆ ಸೇವಾ ಕಾರ್ಯವನ್ನು ಮಾಡ್ಲಿಕ್ಕೆ ನಮ್ಮೊಟ್ಟಿಗೆ ತುಂಬಾ 40 ಸಂಖ್ಯೆಯ ಹುಡುಗರಿದ್ದಾರೆ.
ಹ್ಞೂ
ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅವರು ನಿಸ್ವಾರ್ಥವಾಗಿ ಕೆಲಸ ಮಾಡತಕ್ಕಂಥ ಹುಡುಗರು.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಅದೇ ಪೂರ್ಣವಾಗಿ ಪರಿಪೂರ್ಣವಾದಂತ ಮನೆಯನ್ನು ಕಟ್ಟಿಕೊಡ್ಲಿಕ್ಕೆ ನಮಗೆ ಆಗ್ತದೆ ಅಂತ ನಾವು ಹೇಳಿಲ್ಲೇ ಇಲ್ಲ.
ಅಲ್ಲಿ ನೀವು ಈಗ ಮೇಲ್ಛಾವಣಿ ಮಾಡಿದ್ದೀರಿ, ನೆಲಕ್ಕೆ ಕೂಡ ಸಿಮೆಂಟ್ ಹಾಕಿಕೊಟ್ಟಿದ್ದೀರಿ, ಒಟ್ಟಿಗೆ ಶೌಚಾಲಯ ಪ್ರತ್ಯೇಕ ನಿರ್ಮಾಣ ಮಾಡಿದ್ದೀರಿ.
ಆದ್ರೆ ಹೌದೌದು, ಒಂದು ಮುರಿದೋದ ಗೋಡೆ. ಹೌದೌದು, ಆ ಒಂದು ಕೋಣೆ,
ಇದು ಪ್ರಾಥಮಿಕವಾಗಿ ಏನು ಬೇಕೋ ಅದನ್ನು ಮಾಡಿಕೊಟ್ಟಿದ್ದೀರಿ.
ಹೌದೌದು, ಒಂದು ಕೋಣೆ ಫುಲ್ ಮುರಿದು ಹೋಗಿತ್ತು. ಆ ಕೋಣೆಗೆ ತಾತ್ಕಾಲಿಕ ಅಂತ ಹೇಳಿದ್ರೆ ಇದಲ್ಲ, ಗಟ್ಟಿತನ ಗೋಡೆ ಅಲ್ಲ ಅದು, ಆದ್ರೆ 10 mm ನ ಸಿಮೆಂಟ್ ಶೀಟ್ ಅನ್ನು ಹಾಕಿ ಕಬ್ಬಿಣ ವೆಲ್ಡ್ ಮಾಡಿ ಅದನ್ನು ಅವರಿಗೆ ಒಂದು ಕೋಣೆಯ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿ ಕೊಟ್ಟಿದ್ದೇವೆ.
ಹ್ಞೂ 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 ಆಯಿತು ಲತೇಶ್, ಒಳ್ಳೆಯ ಕೆಲಸ ಮಾಡಿದ್ದೀರಿ. ಮತ್ತು ಇದು ಮಾತ್ರ ಅಲ್ಲ, ಇದಕ್ಕಿಂತ ಇದು ಮೊದಲಲ್ಲ, ಇದಕ್ಕಿಂತ ಮೊದಲು ಬೇರೆ ಕೂಡ ಕೆಲಸ ಕೆಲವು ಮನೆ ಮಾಡಿದ್ದಿದೆಯಲ್ಲ ನೀವು ಅಲ್ಲಿ ಆಲೆಟ್ಟಿ ಗ್ರಾಮದಲ್ಲಿ?
ಮಾಡಿದ್ದೇವೆ ಸರ್. ಆಲೆಟ್ಟಿ ಗ್ರಾಮದಲ್ಲಿ ಇದು ಮೂರನೇ ಮನೆ ನಾವು ಸೇವಾ ಕಾರ್ಯದಲ್ಲಿ ಮುಗಿಸಿರುವಂತದ್ದು.
ಹಾಂ ಹಾಂ ಹಾಂ
ಹಾಗೆ ನಮ್ಮ ವಾರ್ಷಿಕವಾಗಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಒಂದು ಕಾರ್ಯಕ್ರಮ ಸೇವಾ ಕಾರ್ಯಕ್ಕೆ ಅಂತ ನಾವು ಇಟ್ಟಿರ್ತೇವೆ, ಅದರ ಒಂದು ಸೇವಾ ಕಾರ್ಯ ಆಗಬೇಕು ಅಂತ.
ಹ್ಞೂ
ಅದರಲ್ಲಿ ಇಂಥ ಕಾರ್ಯಗಳನ್ನು ನಾವು ಹೆಚ್ಚು ಮಾಡ್ತೇವೆ.
ಒಳ್ಳೆ ಕೆಲಸ. ಅದೇ ರೀತಿ ಖಂಡಿತವಾಗಿ ಇಡೀ ಊರವರ ಒಳ್ಳೆಯ ಆಶೀರ್ವಾದ ಖಂಡಿತ ಇರುತ್ತೆ.
ಸರಿ, ಆಯ್ತು ಸರ್, ಧನ್ಯವಾದಗಳು. ಸರಿ ಸರಿ, ಸಹಕರಿಸಿದಂತವ್ರು ನಮ್ಮೊಟ್ಟಿಗೆ ತುಂಬಾ ಜನ ಇದ್ದಾರೆ, ವಸ್ತು ರೂಪದಲ್ಲಿ, ಹಣದ ರೂಪದಲ್ಲಿ, ಎಲ್ರಿಗೂ ಕೂಡ ನಿಮ್ಮ ಸುದ್ದಿಯ ಪತ್ರಿಕೆಯ ಮುಖಾಂತರ, ಮಾಧ್ಯಮದ ಮುಖಾಂತರ ನಾನು ಅವರಿಗೂ ಕೂಡ ಧನ್ಯವಾದವನ್ನು ಹೇಳ್ತೇನೆ.
ಹ್ಞೂ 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 ಧನ್ಯವಾದ ಸಮರ್ಪಿಸ್ತೀರಿ.
ಹಾಗೂ ನೀವು ಕೂಡ ಪ್ರಾರಂಭದಲ್ಲಿ ಶಿವಪ್ರಸಾದ್ ಆಲೆಟ್ಟಿಯವರ ಒಂದು ಬರಹದ ಮನೆಯ ಬಗ್ಗೆ ಒಂದು ಬರಹವನ್ನು ಕೊಟ್ಟಿದ್ರು.
ಹ್ಞೂ
ಅದು ಕೂಡ ನಮಗೆ ಈ ಒಂದು ಕೆಲಸ ಮಾಡ್ಲಿಕ್ಕೆ ಪರಿಣಾಮ ಆಗಿದೆ ಅಂತ ಹೇಳ್ತೇನೆ.
ಹ್ಞೂ ಹೌದು, ಸರಿ, ಆಯಿತು, ಧನ್ಯವಾದಗಳು.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.